ನಿನ್ನಿಂದ ಭಾಳ ಉಪಕಾರ ಆತ್ಪ ತಮ್ಮ, ಕರೆಕ್ಟ್ ಟೈಮಿಗೆ ಬಂದಿ. ಇಲ್ಲಾಂದ್ರ ಪಂಚಾಯತ್ ಜನ ಮಾತಾಡಿ ನಮ್ಮನ್ನ ಏನ್ ತಲೆ ಕೆಡಿಸಿ ಕೈ ಬಿಡ್ತಿದ್ರ ಏನ.
ಇರ್ಲಿ ಬಿಡ್ರಿ ಅಕ್ಕರ, ಅದ್ರಾಗ ಏನೈತಿ ಉಪಕಾರದ ಮಾತು? ನಮ್ಮ ಮನೆವು ಸಮಸ್ಯೆ ನಾವು ಬಗೆಹರಿಸ್ಲಾರ್ದ ಏನು ಮಂದಿ ಬರ್ತಾರೇನ್ರಿ?
ನೀವ್ ಯಾಕ್ರಿ ಇಷ್ಟು ಬೇಜಾರ್ದಾಗದ್ರಿ? ಮಗನಿಗಿಂತ ಹೆಚ್ಚಾಗಿರೋ ಹಳೆ ಅದನ, ಮಗನಿಗಿಂತ ಒಂದ್ ಕೈ ಮೇಲ್ ಮಗ ಇದ್ನಾರ ನೋಡ್ತದ್ನ ಇಲ್ಲ ಈ ನಮ್ಮನೆ ಎಷ್ಟು ಚಲೋ ತಂಗಿ.
ನನಗೆ ಅದಕ್ಕಲ್ಲಿ ಬಿಡ್ಲೆ ಬೇಜಾರಾಗಕತ್ತಿರೋದು. ಪಾಪ ನನ್ನ ಮಗಳಿಗೆ ಬಾಯಿಗೆ ಬಂದಂಗೆ ಬೈದ್ಬಿಟ್ಟು ನಾನು ಆಕಿದೇನು ತಪ್ಪಿಲ್ಲ ಅಂತ ಅಂದ್ರೂ.
ಇರ್ಲಿ ಬಿಡಪ್ಪ, ಕೈ ಬಿಟ್ಬಿಡ ಅದನ್ನ. ನಡ್ರಿ ಊಟ ಮಾಡನ್ರಿ ಎಲ್ಲಾರು.
ಯವ್ವ ಏನು ಉಣ್ತಿ ಬಿಡವ, ಹೊಟ್ಟೆನ ಹಸಿಯಂಗಿಲ್ಲ ನೋಡು. ಜನ ಮಾತಾಡೋದು ಕೇಳಿದೆ ಅಂದ್ರೆ ಹೊಟ್ಟೆ ಬೆಂಕಿ ಬಿದ್ದಂಗೆ ಆಕತಿ.
ನನ್ನ ಮಗಳು ಆಸತ್ ಬ್ಯಾಸತ್ ತವ್ರ ಮನೆ ಬಂದೈತಿ ಭಾಳ ದಿನಕ್ಕ. ಏನ ನಾನ ಕುಂದ್ರಿಸಿ ಮಾಡಿ ನಡ್ಬೇಕಾಗಿತ್ತು ಅಂತ ಆಕಿಗೆ ಬದಕ್ ಹಚ್ಕೊಂಡು ಹೊರಗಡ್ಡಾಡ ಬದುಕಾಗೈತಿ ನಂದು.
ಇಲ್ಲ ಹೋಗಬೇವ, ನನಗೆ ಯಾಕೆ ಆಸರ ಬೇಸರ ಆಕತಿ? ನಿಮ್ಮನ್ನೆಲ್ಲ ನೋಡ್ಬೇಕು ಅನಿಸ್ತು, ಅದಕ್ಕೆ ಬಂದನೆ.
ಚಲೋ ಆತ್ ಬಿಡವ. ನಿಮ್ಮ ಅಮ್ಮರಿಗೆ ಉಣ್ಣ ಕೊಟ್ಟಿ ಇಲ್ಲ?
ಹ್ಞೂನವ, ಅಮ್ಮರಿಬ್ರು ಊಟ ಮಾಡಿದ್ರು. ಒಲ್ ಒಲ್ ಅಂತ ಕುಂತಿದ್ರು. ನಾನು ಮತ್ತೆ ಬೇದಾಡಿ ಗುಳಿಗೆ ಪಳಿಗೆ ಇರ್ತೋ ನಿಮ್ಮ ಉಂಡು ಗುಳಿಗೆ ತಗಾರೆ ಅಂತ ಜೋರು ಮಾಡಿದೆ, ಅವಾಗ ಉಂಡ್ರು. ಎದ್ದಳ ಪಲ್ಲಿ, ಇನ್ನು ಏಟತನ ಹಿಂಗ ಕುಂದಿರ್ತಿದಿ? ಅವಾಗ ಎದ್ದ ಕರೆಯಕತ್ತೇನೆ ಉಣ್ ಬಾ ಉಣ್ ಬಾ ಅಂತಂದು ಮಕ ಮುಚ್ಕೊಂಡ್ ಕುತ್ಕೊಂಡಾಕಿ ಏನು ಮಿಸ್ಗ್ಯಾಡವಲ್ ಬಿಡು, ನೀ ಗಟ್ಟೆ ಏನು ಪಲ್ಲಂಗ್ ಗಟ್ಟೆ ಅನ್ನಂಗ ಹಿಡ್ಕೊಂಡ್ ಕುಂತ್ಬಿಟ್ಟಿದಿ. ಪಾಪ ಬೀಗ್ರ ಮನೆಗೆ ಇಷ್ಟೆಲ್ಲ ತೊಂದರೆ ಆಗೈತಿ, ಒಂದು ಫೋನ್ ಹಚ್ಚಿರ ವಿಚಾರ್ಸನ್, ಇಲ್ಲ ಅಂದ್ರೆ ನಾಳೆ ನಮ್ಮ ಬೀಗ್ ಫೋನ ಮಾಡಿಲ್ಲ ಅನ್ಕೋಬಾರ್ದು.
ಯವ್ವ, ಬೀಗರ್ ಫೋನ್ ಮಾಡ್ಯಾರಲ್ಲ, ನೀವು ಊಟ ಮಾಡೋಗ್ರಿ, ನಾ ಮಾತಾಡಿ ಬರ್ತೇನಂತ.
ಇಲ್ಲಿ ತಗ, ಎಲ್ಲರೂ ಒಟ್ಟಿಗೆ ಊಟ ಮಾಡಿದ್ರಾತು, ಮಾತಾಡ್ ನೀನು.
ಹಲೋ, ನಾನವ ವಿಶಾಲಾಕ್ಷಿ ಮಾತಾಡೋದು. ಆರಾಮದಿರೇನವ?
ಹ್ಞೂ ರೀ, ನಾವು ಆರಾಮದೇವಿ, ನೀವು ಆರಾಮದಿರಲ್ರಿ? ಮನ್ಯಾಗ ಅಣ್ಣರು ಎಲ್ಲ ಆರಾಮದಾರಲ್ರಿ?
ಹ್ಞೂನವ, ಮನ್ಯಾಗೆಲ್ಲ ಆರಾಮದೇವಿ. ಅಂದಂಗ ಏನೋ ಸುದ್ದಿ ಕೇಳಿದ್ನಲ್ಲ, ಖರೆ ಏನದು?
ಏನಂತ ಹೇಳ್ಬೇಕು ನೋಡ್ರಿ, ಎಲ್ಲ ನಮ್ ಕೆಟ್ಟ ಹಣೆ ಬಾರ.
ಇರ್ಲಿ ಬಿಡ್ರಿ, ಯಾಕೆ ಹಂಗೆ ಅನ್ಕಂತೀರಿ? ಮೀನಾಕ್ಷಿ ಅಲ್ಲಿ ಬಂದಾಳಲ್ಲ, ಅಲ್ಲೇ ಇದ್ದು ಬಿಡ್ಲಿ ತಗೊಳ್ರಿ ಆಕೆ ಒಂದಿಷ್ಟು ದಿನ.
ಅಕ್ಕರ ಬ್ಯಾಡ್ರಿ, ನಿಮ್ ಕೈ ಮುಗಿದ್ ಕೇಳ್ಕೊಂತಾನೆ, ಇಂಥ ಮಾತು ಅನ್ಬೇಡ್ರಿ. ನನ್ನ ಮಗಳು ಬಂಗಾರ ಬಂಗಾರ ಇದ್ದಂಗ್ರಿ. ಬೆಂಕಿ ಹಾಕಿದ್ರನ ಸೀತಾದೇವಿ ಹೆಂಗ್ ಎದ್ ಬಂದ್ಲಲ್ಲ ಹಂಗ ಎದ್ ಬರ್ತಾಳ್ರಿ ನನ್ನ ಮಗಳು, ಅಷ್ಟು ಒಳ್ಳೆ ಹುಡುಗಿ. ನೀವ್ ಹಿಂಗ ಅಂದ್ಬಿಟ್ರೆ ನಮಗೆ ಬಾಳ ಬ್ಯಾಸರ ಆಕತ್ರಿ ಅಕ್ಕರ.
ಏ ಬಿಡ್ತನ್ನವ, ನಾನು ಯಾಕೆ ಹಂಗೆ ಅನ್ನಕ್ಕೆ ಹೋಗ್ಲಿ? ನಾ ಪೂರ ಮಾತಾಡ್ತಂಕ ಕೇಳಿಸ್ಕೊಳವಲ್ ನೀನು ಆಲ ಚಲೋ ಮಾಡ್ಬಿಟ್ಟು ನೋಡಿ ನಡಕನ. ಅದೇನಂದ್ರ ಪಾಪ ನಿಮ್ಮನೆಗೂ ಯಾರೆಲ್ಲ ಧೈರ್ಯ ಹೇಳೋರು, ಆಕೆ ಒಂಚೂರು ಧೈರ್ಯವಂತೆ ಅಂದ್ರ ಅದಕ್ಕೆ ಎಲ್ಲ ಸಮಸ್ಯೆ ಬಗೆಹರೆ ಮಟನ ಮೀನಾಕ್ಷಿನೂ ಮತ್ತು ವಿನಯನ ಅಲ್ಲೇ ಇರಲಿ, ಇಲ್ಲೆಲ್ಲ ನಾವು ನೋಡ್ಕೊಂತೇವೆ ಅಂತ ಎಲ್ಲ ಕೆಲಸ ಮುಗಿದ ಮೇಲೆ ಬರುವಲ್ರಕ್ಕ ಅವ್ರು ಇಲ್ಲಿಗೆ.
ಹೌದ್ರಿ ಅಕ್ಕರ, ಹಿಂಗಂದ್ರಿ ಪುಣ್ಯ ಬರ್ಲ್ರಿ ಅಕ್ಕರ. ನಿಮ್ ಮನಸ್ಸು ಬಾಳ ದೊಡ್ಡದ್ರಿ ಅಕ್ಕರ. ನಾನೇನ ನನ್ನಷ್ಟು ನನ್ನ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ. ಎಲ್ಲ ನಮ್ಮ ಮೀನಾಕ್ಷಿ ಅಲ್ಲೇ ಇರ್ಲಿ ತವ್ರ ಮನ್ಯಾಗನ, ಬೇಡ ಬೇಡ ಗಂಡ ಮನೆ ಬರೋದು ಅನ್ನಕತ್ತಾರ ನನಂಗ ಅನಿಸ್ಬಿಟ್ಟತ್ರಿ ನನಗೆ.
ಸರಿ ತಗೊಳವ, ಇಡ್ಲ್ಯಾ ಫೋನ?
ಹತ್ತಗರೆ ಅಕ್ಕರ, ಸರಿ ಇಡ್ರಿ. ಮಗಳ ಮೀನಾಕ್ಷಿ, ಎಷ್ಟರ ಪುಣ್ಯ ಮಾಡಿಯವ ನೀನು. ತಾಯಿಗಿಂತ ಒಂದ್ ಕೈ ಹೆಚ್ಚಾದಾರ ನೋಡಿ ನಿಮ್ಮ ಅತ್ತಿ. ನನಗ್ ಸತಿ ಸಮಾಧಾನ ಮಾಡಿದ್ರು.
ಇವ ಅತ್ತೆ ಯಾರಿಗಿರ ಕಷ್ಟ ಅಂದ್ರೆ ಕಿವಿಲ್ ಕೇಳ್ಕೊಂತ ಸುಮ್ಮನಿರಲ್ಲ ಬೇ.
ಮತ್ತೆ ಯಾರ್ದ ಫೋನ್ ರಿಂಗ್ ಆಕತ್ ನೋಡು. ಮೀನಾಕ್ಷಿ ನಿಂದೇನು?
ಬೇಡ, ಯಾರು ಎತ್ ಬೇಡ್ರ ಫೋನ್ ನಂದದು.
ಯಾರು ಯಾಕೆ ಎತ್ತಬಾರ್ದು? ತಾಂಬ ಇಲ್ಲಿ ಮಾತಾಡ್ತಾನೆ. ಹಲ್ಕಟ್ ಸುಳೆ ಮಗಂದ ಒಂದು ಏನಂತ ಏನು ಕಿಡ್ಡಿ ಎಬ್ಬಿಸ್ಬಿಟ್ಟಾನಲ್ಲ, ಹಗಲಲ್ಲ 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 ಸಾಕ ಇರ್ಬೇಕಂತ ಬೇಡಂತ ಅವ್ನಿ ಭೂಮಿ ಮೇಲೆ ನಾವು. ಮಾವರ ಮಾವರ ಸ್ವಲ್ಪ ಸಮಾಧಾನ ಮಾಡ್ಕೇರ್ರಿ, ಇದು ಸಿಟ್ಟಿಲ್ಲಿ ಮಾತಾಡೋಂಥ ಮಾತಲ್ಲ, ಮೆತ್ತಗ ಬೆಣ್ಣೆಗಿಂದ ಕೂದಲ ತೆಗ್ದಂಗೆ ಇರ್ಬೇಕು ಮಾತು. ಈಗ ಪಲ್ಲವಿಗೆ ಮಾತಾಡಕಚ್ಚ ಅಂತಳ್ರಿ, ಏನು ಮಾತಾಡ್ತಾನೋ ಗೊತ್ತಾಕತಿ. ಪಲ್ಲವಿ ಇಲ್ಲೇ ನಿಂತು ಮಾತಾಡ, ಏನು ಮಾತಾಡ್ತಾನ ನಮಗೂ ಗೊತ್ತಾಗ್ಲಿ.
ಹ್ಮ್ ಸರಿ ಮಾಮ. ಹಲೋ
ಹಲೋ ಬಂಗಾರ, ನಾನು ಮಾತಾಡೋದು. ಏನು ಮಾಡಿದ್ ನಾ ಹೇಳಿದ ವಿಚಾರನ ಮನ್ಯಾಗ ಯಾರಿಗೆ ಹೇಳಿಲ್ಲೋದಿಲ್ಲ? ಇಲ್ಲ ಹೇಳಿಲ್ಲ ಅಂತ ಹೇಳು.
ಇಲ್ಲ, ಯಾರಿಗೆ ಹೇಳಿಲ್ಲ. ಮತ್ತ ನನ್ನ ಫೋಟೋ ಓದವಲ್ಲ ನಿನ್ ಕಡೆ ಡಿಲೀಟ್ ಮಾಡ್ಬಿಡ ಅವನ್ನ.
ಡಿಲೀಟ್ ಓದಿಲ್ಲ ಮಾಡ್ತಾನೆ ಬಿಡು. ನನಗೆ ನೀನಂದ್ರೆ ಭಾಳ ಇಷ್ಟ, ಮತ್ತು ನನ್ನ ಮದುವೆಕ್ಕಿಯ ಮತ್ತು ಹ್ಞೂ ಅಂದೆ ಅಂದ್ರೆ ಈಗ ತಾಳಿ ತಗಂದು ನೀ ಹೇಳಿದ ಜಾಗಕ್ಕೆ ಬಂದ್ಬಿಡ್ತೇನೆ ನಾನು. ಓ, ಇನ್ನು ಮದುವೆ ಬೇರೆ ಆಗೋ ಪ್ಲಾನ್ ಐತೇನೆ ಒಂದು. ಹಿಂಗೆ ಮಾತಾಡಿ ಮಾತಾಡಿ ಅದು ಎಷ್ಟು ಹೆಣ್ಮಕ್ಳು ಮದುವೆ ಆಗ್ಯಾನ, ಅದು ಎಷ್ಟು ಹೆಣ್ಮಕ್ಳಿಗೆ ಮೋಸ ಮಾಡ್ಯಾನ ಇವನು.
ಆ ಮದ್ವಿನಾ?
ಹ್ಞೂ ಅಕ್ಕನೇ ಅಂತ ಹೇಳು.
ಹ್ಮ್ ಮದುವೆಕನಿ. ನನಗಿಲ್ಲಿ ಮಾತಾಡಕ್ ಹೆದರಿಕತ್ತಿ, ಮನ್ಯಾಗ ಅವ್ವ ಅಪ್ಪ ಓಡಾಡ್ತಿರ್ತಾರ, ಕದ್ದು ಮುಚ್ಚಿ ಹೆಂಗ್ ಮಾತಾಡ್ಲಿ ನಾನು? ಅಂದಂಗ ನನ್ನ ಫೋಟೋಗಳೆಲ್ಲ ಹೆಂಗ ತಗೊಂಡ್ ನೀನು? ನಾನು ನೋಡಿದ್ರೆ ಯಾವಾಗ ನಿನ್ ಜೊತೆ ಫೋಟೋನ ತೆಗೆಸ್ಕೊಂಡಿಲ್ಲ, ನಿನ್ ಜೊತೆ ಮಾತಾಡಿಲ್ಲ ಸತ್ಯಕ, ನಾನು ಈಗ ಮಾತಾಡಕತ್ತಿರೋದು. ಅದ್ ಹೆಂಗ್ ಬಂದು ನಿನ್ ಕಡೆ ನನ್ನ ಫೋಟೋಗಳೆಲ್ಲ?
ಒಲ್ಲೊಲ್ಲ ಬಂಗಾರ, ಭಾಳ ತಲೆ ಒಡಿಸಿ ತಲೆ ಕೆಡಿಸ್ಕೊಬೇಡ ನೀನು. ಆ ಫೋಟೋಗಳು ಹೆಂಗೆ ಬಂದು ಹೆಂಗಿಲ್ಲ ಅಂತ ಮೆತ್ತ ಕೇಳಿದ್ರೆ ಹೇಳ್ಬಿಡ್ತಾನೆ ಅಂತ ಮಾಡಿದ್ದೇನೆ. ಏ ನಾನು ಯಾರಿಗೆ ಬಗ್ಗ ಮಗನ ಅಲ್ಲ, ನೀನು ಕೇಳತ್ತಿಗೆ ಹೇಳ್ಬಿಡ್ತಾನೆ ನಾನು. ಸ್ವಲ್ಪ ತಡ್ಕ, ಹೆಂಗೋ ಮದುವೆನ ಹಾಕವೆಲ್ಲ, ಆಮೇಲೆಲ್ಲ ಗೊತ್ತಾಗೆ ಆಕತ್ ನಿನಗೆ. ಎಷ್ಟರ ಚಾಲು ಅದ ನೋಡು ಅವನು ಅವನು ಕಾಳು ಬಡ್ಡಿ ಮಗ.
ಮಾಮ ಅಪ್ಪಾಜಿ ಏನ್ ಹೇಳೋದು ಈಗ ಅವನಿಗೆ?
ಪಲ್ಲವಿ, ಊರೊರಗ ಒಂದು ಅಡವಿ ಥರ ಜಾಗ ಐತಲ್ಲ, ಒಂದು ಸಣ್ಣ ದೇವಸ್ಥಾನ ಐತಿ, ಅಲ್ಲಿ ಬಾ ಅಂತ ಹೇಳವ್ ನೀನು ನಾಳೆ ರಾತ್ರಿ.
ಹ್ಮ್ ಆತ್ ತಗೋರಿ, ನೀವು ಹೇಳ್ದಂಗ ಆಗ್ಲಿ. ಮತ್ತ ನನಗೆ ನಿಮ್ಮನ್ನ ಬಿಟ್ಟು ಇರಕ್ಕಾಗಲ್ಲ, ನಾನು ನಾಳೆ ರಾತ್ರಿನ ಬಂದ್ಬಿಡ್ತಾನೆ, ನಾಡ್ದ ಮದುವೆ ಆಗ್ಬಿಡೋಣಂತೆ ಯಾವ್ದಾರ ದೇವಸ್ಥಾನದಾಗ.
ಅಯ್ಯೋ ನನ್ನ ಮುದ್ದು ಬಂಗಾರ. ಹ್ಞೂ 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 ಮದುವೆಕ್ಕಿಯಾ? ಸರಿ ತಗ, ಹಂಗಾರ ನಾಳೆ ನಾ ಬಂದ್ಬಿಡ್ತಾನೆ. ಎಲ್ಲಿ ಬರ್ಬೇಕು ಹೇಳು?
ಎಲ್ಲಿ ಅಂದ್ರ ಊರ ಹೊರಗೆ ಒಂದು ಸಣ್ಣ ಗುಡಿ ಐತಲ್ಲ, ಅಲ್ಲಿ ಬಂದ್ಬಿಡು, ನಾನು ಅಲ್ಲೇ ಇರ್ತಾನೆ, ಬ್ಯಾಗ್ ಎಲ್ಲ ತಗೊಂಡ ಬರ್ತಾನೆ ನಾನು.
ಓ ಅಲ್ಲಿಗೆ, ಸರಿ ತಗ, ಹಂಗಾರೆ ಬರ್ತಾನೆ. ಇಡ್ಲ್ಯಾ ಫೋನ್ ಈಗ? Bye bye, see you tomorrow, good night. Yes, ಸಿಕ್ಕಾಕೆಂಡ. ಹ್ಞೂ ಅವ್ನು ಬರಲಿ ಅವ್ನು ನಾಳೆ, ಹೆಂಗೆ ಹಿಡಿತೇನೆ ನೋಡು ಅವನ್ನ.
ನೋಡಪ್ಪ, ಮತ್ತೆ ಅವ್ನು ಹಿಡಿತೀನಿ ಅಂತಂದು ನೀನೇನು ತೊಂದರೆ ಮಾಡ್ಕೊಳಕ್ ಹೋಗ್ಬೇಡ. ನಮಗ ಆಕಿ ಪಲ್ಲವಿ ಎಷ್ಟು ಮುಖ್ಯನ, ನೀನು ಅಷ್ಟ ಮುಖ್ಯ ನಮಗ.
ಇಲ್ರಿ ಅಕ್ರ, ನೀವೇನು ಚಿಂತೆ ಮಾಡಬೇಡ್ರಿ, ಏನಾಗಂಗಿಲ್ಲ. ನೋಡುವಂತ್ರಿ ನಾಳೆ ಹೆಂಗೆ ಹಿಡಿತೇನೆ ಅವ್ನ ಕಳ್ಳನ್ನು. ಹಾಂ, ಈಕಿ ಬ್ಯಾಗ್ ತಗಂತಾನೆ ಎಂದಳಲ್ಲ, ಆ ಬ್ಯಾಗ್ನಾಗ ಒಂದು ಇದನ್ನ ಇಡ್ತಾನೆ ರೀ, ಈಕಿ ಮಾತಾಡಿದ್ದೆಲ್ಲ ನಮಗೆ ಕೇಳಂಗೆ. ಆಮೇಲೆ ಐತ್ರಿ ಅವನಿಗೆ ಹಬ್ಬ.
ಅಲ್ರಿ, ಮಾತಾಡಿದ್ದಷ್ಟೇ ಕೇಳಂಗಿದೆ ಮಾಡಿದ್ರೆ ಹೆಂಗೆ ಹೇಳು? ಒಂದು ಯಾವ್ದಾರ ವಿಡಿಯೋ ಮಾಡೋ ಅಂಥದ್ದು ರೆಕಾರ್ಡ್ ಮಾಡೋ ಅಂಥದ್ದು ಆಗ್ಬೇಕಾಗಿತ್ತು.
ಹ್ಞೂ, ರೆಕಾರ್ಡ್ ಮಾಡೋಕ್ಕಾಗಿನ ನಾಳೆವರೆಗೆ ಟೈಮ್ ತಗಂದ್ರದು. ಅಲ್ಲಿ ಮರ ಗಿಡ ಜಗ್ಗದವು, ಕ್ಯಾಮ್ರಾ ಫಿಕ್ಸ್ ಮಾಡೋಕೆ ಈಸಿ ಆಕತಿ. ಅದಕ್ಕೆ ಇವತ್ತು ಹೋಗಿ ಅದನ್ನೆಲ್ಲ ರೆಡಿ ಮಾಡ್ತಾನೆ. ನಾಳೆ ರಾತ್ರಿಗೆ ಐತೆ ಅವ್ನಿಗೆ ಹಬ್ಬ ಮಗನಿಗೆ.
ಮಮ್ಮಿ ನನಗೆ ಹೊಟ್ಟಸ್ತವು ಮಮ್ಮಿ, ಊಟಕ್ಕೆ ನೋಡಿದ್ರೆ ಏನಿಲ್ಲ, ಅದೊಂದು ಅನ್ನ ಮಾಡಿಟ್ಟಾರ, ನನಗೆ ತಿನ್ನಂಗೆ ಅನ್ಸಲ್ಲ. ನನಗೆ ರೊಕ್ಕ ಕೊಡು, ನಾನೇನಾರ ಆರ್ಡರ್ ಮಾಡಿ ತರಿಸ್ಕೊಂತಾನೆ. ಅಯ್ಯೇ ನಿನ್ನ ಮೂದೇವಿ, ಇಷ್ಟು ರಾತ್ರಿಗೆತ್ತಿ ಈಗ ಯಾರು ನಿನಗೆ ಊಟಕ್ಕೆ ತಂದು ಕೊಡ್ತಾರ? ಏನೈತೆ ಅದನ್ನ ತಿಂದು ಸಾಯಿ ಹೋಗು. ಬಿಡಲೆ ಬಾಗಿ, ಯಾಕೆ ಹಂಗಂತಿದಿ ನನ್ನ ಮೊಮ್ಮಗಳಿಗೆ? ಯಮ್ಮ ನೀ ಅಜ್ಜಿ ಮುದ್ದು ಮಾಡಕ್ ಹೋಗ್ಬೇಡಕ್ಕಿಗೆ ನೋಡಿ, ಈಗ ರೊಕ್ಕ ಕೊಡ್ಬೇಕಂತ ಫೋನ್ಯಾಗ ಆರ್ಡರ್ ಮಾಡಿ ತರಿಸ್ಕೊಂತಾಳಂತ. ಯಾಕ ಮನ್ಯಾಗಿಂದ ತಿಂದ್ರೆ ಆಗಂಗಿಲ್ಲ? ನನ್ನ ಕೈಯಾಗ ನೋಡಿದ್ರೆ ರೊಕ್ಕ ಇಲ್ಲ, ನನ್ನ ಗಂಡ ಓಸ್ ರೊಕ್ಕ ತನ್ನ ಅಂತೆಲ್ಲ ಇಟ್ಕೊಂಡು ಅಡ್ಡಾಡಕತ್ತೇನ ಅವನ್ನ. ಯಾವನಾರ ಹಾದ್ಯಾಗ ಹೊಡೆದು ಇಸ್ಕಂದ ಅಂದ್ರೆ ಗತಿ ಏನು ಅಂತಾನೆ. ಯಮ್ಮ ಈ ಮನ್ಯಾಗ ಮನೆ ಮಕ್ಕಳಿಗೆ ಒಟ್ಟ ಕಿಮ್ಮತ್ತಿಲ್ಲ ನೋಡ್ಬೆ. ತೆಗಿ ಬಂದಾಳ ನಮ್ಮ ಚಿಕ್ಕಮ್ಮ, ಒಟ್ಟು ಏನಾರ ಅಡುಗೆ ಮಾಡೋನು, ಬಿಸಿ ಬಿಸಿದ್ ಮಾಡೋನು, ಉಣ್ಸೋನು ನಿಡೋನು ಏನಿಲ್ಲ ನೋಡವ. ಏನು ತಮ್ದ ತಮಗೆ ರಗಡೆ ಆಗ್ಬಿಟ್ಟತಿ. ಏನು ಸೀಮೆ ಆಗಿಲ್ಲದ ಮಗಳು ಕೊಟ್ಟು ಮದುವೆ ಮಾಡಿಬಿಟ್ಟಾಳ. ಹಳೆಯನ್ನ ಮಗಳನ್ನ ನೋಡಿದ್ದ ನೋಡಿದ್ದ ಬರೀ ಅವ್ರದ. ಯಮ್ಮ ನೋಡ್ಬೆ, ನೀನದಿದಿ ಅವ್ವ ಅದಾಳ, ಆದ್ರೆ ನನಗೆ ಕಾಸಿನ ಕಿಮ್ಮತ್ತಿಲ್ದಂಗೆ ಮಾಡ್ತಾರೆ ಇವ್ರು. ನಾಳೆ ನೀವಿಬ್ರು ಇಲ್ಲದ ಕಾಲಕ್ಕೆ ನನ್ನ ಒಳಗರ ಕರೀತಾರೆ ಇವ್ರು, ಒಂದ್ಸರಿ ನೀರ ಕೊಡ್ತಾರೆ ನನಗೆ? ನಂದು ಹೋದ್ರು ಹೋಗ್ಲಿ ಬಿಡು ಅತ್ಲಾಗ, ನಾನೇನ ಗಂಡ ಮನೆ ಚಲೋ ಅದನಿ, ಹೆಂಗ ನಡೆದು ಹೊಕ್ಕತಿ. ನಿಮ್ದು ಹೇಳು, ನಿಮ್ಮನ್ನ ಸಾಯ ತನಕ ಚಲೋ ನೋಡ್ಕೊಂತಾರ ಅವ್ರು. ನಾಳೆ ಆಸ್ತಿ ಮನೆ ಎಲ್ಲ ಅವ್ರು ಬರೆಸ್ಕೊಂಡು ನಿಮ್ಮನ್ನ ಬಿದಿ ಪಾಲ್ ಮಾಡಂಗಿಲ್ಲ ಅಂತಂದೆ ಯಾವ ಗ್ಯಾರಂಟಿ ಹೇಳಿದ್ಮೇಲೆ ಹೇಳ್ತಿದ್ದಿ? ಇಲ್ಲಿ ಬಿಡಲೇ ಭಾಗ್ಯವ್ವ, ಆಕಿ ಸುಮ್ಮಿ ಮಾತಾಡ್ತಾಳ ಅಷ್ಟ, ಹಂಗಲ್ಲ ಏನು ಮಾಡಂಗಿಲ್ಲ. ನಾ ಕೇಳಿದ್ದನ್ನ ಮಾಡ್ಕೊಡ್ತಾಳ ಉಣ್ಣಾಕ, ಹಂಗಲ್ಲ ನೀ ಅನ್ಕಂಡಂಗಿಲ್ಲ ಬಿಡು. ಹ್ಮ್ ಈಗ ಯಾಕಿರ್ತಾರ ಹೇಳು? ಆಸ್ತಿ ಬರಿಸ್ಕಣ ಮಾಟ ನಿನ್ನಂತೆ ಇರ್ತಾರ. ನೋಡ್ದಿಲ್ಲ ಅವ್ರದವ್ರಿಗೆ ಏಳು ಹನ್ನೊಂದು ಆಗೈತಿ. ಆ ಹುಡುಗಿದೊಂದು ಏನವ ಹೊಲಸ್ ರಂಬಾಟ, ಏನಂತ ಬುದ್ಧಿ ಕಲಿಸಾಳ ಏನ ಮಕ್ಕಳಿಗೆ ಒಂದು ತಟಗೂ ತಿಳುವಳಿಕಿಲ್ಲವ. ಇಲ್ಲಲೇ ಹಂಗೆಲ್ಲ ಏನಿಲ್ಲ ಬಿಡು, ಆಕಿ ಮಕ್ಕಳಾದ್ರೂ ಚಲೋ ದಾರ್ಯಾಗನ ಇದ್ವು. ಈ ಪಾಟಿ ಏನಾಗೈತೇನ ಇದು ನನಗನಸ್ತತಿ, ಯಾರ ಏನ ಸುಳ್ಳ ಸುಳ್ಳ ಮಾಡ್ಯಾರ್ಬೇಕು ಅನ್ನೋಸಕತೈತಿ. ಯಮ್ಮ ಅತಿ ಅಷ್ಟು ನಂಬಿಕೆ ಚಲೋ ಅಲ್ಲ ಬೇ. ಸುಮ್ಮನೆ ನಾ ಏನಂತಾನಿ, ನಿನ್ನ ಆಸ್ತಿ ಎಲ್ಲ ನನ್ನ ಹೆಸ್ರು ಬರೀ, ನಾಳೆ ಸಾಯಕಾಲಕ್ಕೆ ನಾ ಚಂದಾಗಿ ನೋಡ್ಕೊಂತ ನಿನ್ನ ಹೂವನ್ನು ಕುಡೆ. ಮೊಮ್ಮಗಳ ಹೆಸ್ರಲ್ಲೇ ಬರೋದ್ರೆ ಎಲ್ಲರ ಹೊಕ್ಕತ್ತೇನ? ನಾನಿಲ್ಲ ಅಂದ್ರೆ ಏನಾತು, ನನ್ನ ಮಗಳು ಮಾದೇವಕ್ಕದಳಲ್ಲ, ಭಾಳ ಅಂದ್ರೆ ಭಾಳ ಜೀವ ನೀನಂದ್ರ ಆಕಿಗೆ. ಅಮ್ ಬೇಕು ಅಮ್ ಬೇಕು, ಯಾವಾಗ ಕರ್ಕೊಂಬಾರ್ಬೆ ಅಮ್ಮನ ಅಂದ ಅಂತಿರ್ತಾಳ. ನಾನಾ ಹೋಗ್ಲಿ ಬಿಡವ, ಬಸ್ನಾಗ ಕುಂದ್ರದಾಗಂಗಿಲ್ಲ ಭಾಳ ಅಮ್ಮಗ ಅಂತಂದು ಸುಮ್ಮ ಮಾಡ್ತೀನಿ. ಇಲ್ಲ ಅಂದ್ರೆ ದಿನಕ್ಕೆ ಒಂದು ನಾಲ್ಕು ಐದು ಸಲ ನೆನೆಸೇ ಬೇಕು ನಿನ್ನ, ಇಲ್ಲ ಉಂಡದ್ದು ಅನ್ನ ಅರ್ಗದಲ್ಲ ಆಕಿಗೆ. ಅಯ್ಯ ಸುಮ್ಮನೆ ನಿಂತಿಲ್ಲಲೇ, ಅಲ್ಲಿ ಊರ ನೋಡಿದ್ರ ಅಮ್ ಬೇಕು ಅಮ್ ಬೇಕು ಕರಸು ಯವ್ವ ಅಂತಿರ್ತಿದಿ, ಇಲ್ಲಿ ಸುಮ್ಮನೆ ನಿಂತ್ಕೊಂಡಿಲ್ಲ, ಮಾತಾಡ್ಬಾ ಅಮ್ಮನ ಜೊತೆಗೆ. ನಾನು ಅಮ್ ಬೇಕಂತಾನೆ. ಚೀಚಿ ಹೊಲಸ್, ಅದೇನೋ ತಂಬಾಕ ಅಂತ ಹೇಳಿ ತಿಂತಾಳ, ಗಬ್ನಾತ ಮೂಗಿ ಹೊಡಿತೈತಿ. ನಾನ್ ಮಾಡಕ್ಕಲ್ಲಿ ವಜ್ಜಿ ತಗೊಂಡು ಅದೇನೋ ರೊಕ್ಕ ಬೇಕಂತಾರ ಇಸ್ಕೊಂಡ್ರ ಆಗೋತು, ನನ್ನ ಹೆಸರು ಅದಕ್ಕೆ ಹೇಳ್ಬೇಕು ಇವ್ರು. ಏನ ಮದೇವಕ್ಕ ಏನು ವಿಚಾರ ಮಾಡಕತ್ತಿದ್ದಿ? ನೀನಂದ್ರೂ ನಮ್ಮ ಅಮ್ಮಗೆ ಭಾಳ ಜೀವ, ನನ್ನ ಮೇಲೆ ಎಷ್ಟು ಜೀವ ಮಾಡ್ತಾಳ. ಇನ್ನು ನನ್ನ ಮಗಳು ನೀನು, ಮಗಳು ಹೊಟ್ಟೆ ಮಗಳು ಹುಟ್ಟಿ ಮೊಮ್ಮಗಳು ಕಂಡು ಮೊಮ್ಮಗಳು ಹುಟ್ಟ ಮತ್ತೊಂದು ಮಗಳು ಅಂದ್ರೆ ಮುರಿ ಮೊಮ್ಮಗಳು. ನೋಡು ನಮ್ಮಮ್ಮನ ಆರೋಗ್ಯ ಎಷ್ಟು ಚಲೋ ಐತಿ, ಇನ್ನು ಎಷ್ಟು ಗಟ್ಟಿಮುಟ್ಟದಾಳ ಆಕೆ. ಅಷ್ಟು ವರ್ಷ ನಾವು ಬದುಕ್ತೇವೇನಿಲ್ಲ. ಬಾ.
ಮಮ್ಮಿ, ನಿನಗೆ ಬೇಕಾದ್ರೆ ವಯಸ್ಸಾಗ್ಲಿ ಅನ್ಕ, ನನಗೆ ಮಾತ್ರ ವಯಸ್ಸಾಗೋದು ಬೇಡ. ನಾನು ಯಾವಾಗಲೂ ಹಿಂಗೆ ಇರ್ಬೇಕು, ಎವರ್ ಗ್ರೀನ್. ಹ್ಞೂ, ಯಾವಾಗಲೂ ಹಿಂಗೆ ಇರ್ತಿದಿ. ನಾ ರೊಕ್ಕ ಕೊಡಲಿಲ್ಲ ಅಂದ್ರೆ ಹಳೆ ಮುದುಕರು ಚರ್ಮ ಆಗಿರ್ತೈತೆ ನಿನ್ನ ಮುಸುಡಿ ಅನ್ನೋದು. ಅದು ಪಾರ್ಲರ್ಗೆ ಹೋಗಿಯಲ್ಲ, ಅಲ್ಲಿ ಹೋಗೋದು, ಹುಬ್ಬು ಕೆತ್ತಿಸ್ಕೊಳೋದು, ಪೌಡ್ರ್ ಮೆತ್ತಿಸ್ಕೊಳೋದು, ಬಳಸ್ಕೊಳೋದು, ಕೂದಲ ಕಟ್ ಮಾಡಿಸ್ಕೊಳೋದು ಮಾಡ್ತಿ ಅಂತಂದು it neat ಕಾಣ್ತಿದಿ. ಇಲ್ಲಾಂದ್ರೆ ನಿನ್ನ ಮಕ ನೋಡಕ್ಕಾಕತೆ? ನಾನು ತಾಯಿಯಾಗೆ ನೋಡೋಕ್ಕಾಗಲ್ಲ, ಇನ್ನು ಮಂದಿ ನೋಡೋಕ್ಕಾಕತ್ತೇನ? ಬಾ, ಅದಕ್ಕೆ ಅಮ್ಮನಂತೆಗ ಒಟ್ಟು ಮೆತ್ತಗೆ ಚಂದಾಗಿ ಮಾತಾಡು. ಆಸ್ತಿ ಎಲ್ಲ ಬರ್ಕೊಟ್ಲಂದ್ರೆ ಹಾಯ್ವಾ ಜೀವನ ಮಾಡ್ಬೋದು ತಾಯಿ ಮಗಳು ನಾವು. ಮಮ್ಮಿ, ನಿನ್ನ ಮಗಳು ಅನ್ನೋದು ಎಷ್ಟು ಪ್ರೀತಿನೇ ಇಲ್ಲ, ನೀನೇ ಹಿಂಗೆ ಮಾತಾಡ್ತಿದಿ, ಇನ್ನು ಮಂದಿ ಹೆಂಗೆ ಮಾತಾಡ್ತಾರೆ ನನ್ನ ಬಗ್ಗೆ? ಅಷ್ಟಕ್ಕೂ ನಾನು ಹೇ ಮಾದೇವಕ್ಕ ಅಂತೇಳಿ ಕರಿಬೇಡ, ನನ್ನ ಹೆಸರು ಮ್ಯಾಡಿ. ಎಷ್ಟು ಸಲ ಹೇಳಿ ನಿನಗೆ ಹಂಗೆ ಕರಿಬೇಡ ಅಂತಂದು, ಆದ್ರೆ ಹಂಗೆ ಕರಿತಿದಿ. ಇನ್ಮೇಲೆ ಮ್ಯಾಡಿ ಅಂತ ಕರೆದ್ರಷ್ಟ ಓ ಅಂತ ನಾನು, ಇಲ್ಲಾಂದ್ರೆ ಓನ ಅನ್ನಲ್ಲ ನೋಡು. ಇಲ್ಲವ, ಹಂಗೆಲ್ಲ ಏನಿಲ್ಲ, ಹೆತ್ತರಿಗೆ ಹೆಗ್ಗಣ ಮುದ್ದಂತ. ನೀನಂದ್ರೆ ನನ್ನ ಜೀವ ಪ್ರಾಣ. ಅದಕ್ಕಾಗಿನ ಮಲ್ಲಮ್ಮನಂತೆ ಮೆತ್ತ ಮಾತಾಡಿ ಸಹಿ ಮಾಡಿಸ್ಕೊಂಬಿಡವ ಖಾಲಿ ಹೇಳಿ ಮ್ಯಾಗ. ಹ್ಞೂ ಸರಿ ತಗೋ, ಮಾಡಿಸ್ತಾನೆ. ಮೊದ್ಲು ಐದುನೂರು ರೂಪಾಯಿ ಕೊಡು ನನಗೆ, ನಾ ಏನಾರು ಆರ್ಡ್ರ್ ಮಾಡ್ಬೇಕು ತಿನ್ನಾಕ, ಒಟ್ಟು ಭಾಳ ಹಸ್ತತಿ. ಆಮೇಲೆ ಅಮ್ಮನ ಕಡೆ ಸಹಿ ಮಾಡಿಸ್ಕೊಂತಾನೆ. ಅದೇನು ಕೂಳ್ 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 ಅಂತ ಏನ ಕೂಳು ಬಾಕಿ ಅಂತಕ್ಕೆ ತಂದು ಕೊಡ್ತಾನೆ, ತಿನ್ ಶೆಟಿ.